ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸದನದಲ್ಲಿ honeytrap ವಿಚಾರ ತೀವ್ರ ಕೋಲಾಹಲವನ್ನೇ ಉಂಟು ಮಾಡಿದೆ. ಉನ್ನತ ಮಟ್ಟದ ತನಿಖೆ ನಡೆಸ್ತೀವಿ ಅಂತ ಹೇಳಿದ್ರು ವಿಪಕ್ಷ ಸದಸ್ಯರು CBI ತನಿಖೆಗೆ ಪಟ್ಟು ಹಿಡಿದುಕೊಳ್ತಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, honeytrap ವಿಚಾರ ಈಗ ಸದನದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣ ಆಗಿದೆ ಮತ್ತೆ ಕೋಲಾಹಲಕ್ಕೂ ಸಹ ಕಾರಣ ಆಗಿದೆ. ಏನು ನಿನ್ನೆ ದಿನ ಸಚಿವ ರಾಜಣ್ಣ ಅವರು ಯತ್ನಾಳ್ ಅವರ ಪ್ರಸ್ತಾಪದ ಬಂದ ಸಂದರ್ಭದಲ್ಲಿ ಅವರು ಸುದೀರ್ಘವಾಗಿ ಮಾತನಾಡಿದ್ರು, ನನ್ನನ್ನ honeytrap ಮಾಡ್ಲಿಕ್ಕೆ ಪ್ರಯತ್ನ ಮಾಡಲಾಗಿತ್ತು ಅಂತೇಳಿ. ಮತ್ತು honeytrap ಪ್ರಯತ್ನದಲ್ಲಿ ಬಹಳಷ್ಟು ಜನ ಅವರು ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲಿ ಸಚಿವರಿದ್ದಾರೆ, ನ್ಯಾಯಾಧೀಶರಿದ್ದಾರೆ. ಈ ರೀತಿಯ ಹಲವು ವಿಷಯಗಳು ಸದನದಲ್ಲಿ ಚರ್ಚೆಗೆ ಬಂದಿತ್ತು. ಆದ್ರೆ ನಿನ್ನೆ ಸದನ ಮುಗಿಯೋ ಸಂದರ್ಭದಲ್ಲಿ ಇದು ಚರ್ಚೆಗೆ ಬಂದಿರೋದ್ರಿಂದ ಜಾಸ್ತಿ ಈ ತರದ ಘಟನೆಗೆ ಕಾರಣ ಆಗ್ಲಿಲ್ಲ. ಆದ್ರೆ ಇವತ್ತು ಸದನದ ಕೊನೆಯ ದಿನ, ಬಜೆಟ್ ಅಧಿವೇಶನದ ಕೊನೆಯ ದಿನ ಇವತ್ತು ಸದನ ಆರಂಭ ಆಗ್ತಿದ್ದಂತೆಯೇ ಬಿಜೆಪಿ ಸದಸ್ಯರು ಈ ಇಡೀ ಘಟನೆಯನ್ನ, honeytrap ವಿಚಾರವನ್ನ CBI ತನಿಖೆಗೆ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. CBI ತನಿಖೆಗೆ ಒಪ್ಪಿಸ್ಬೇಕು ಅಂತ ಹೇಳಿ. ಅದಕ್ಕೆ ಬಿಜೆಪಿ ಕೊಡ್ತಾ ಇರೋ ಕಾರಣ ಏನಂತಂದ್ರೆ, ಇದರಲ್ಲಿ ನ್ಯಾಯಾಧೀಶರಿದ್ದಾರೆ, ಬೇರೆ ಬೇರೆ ಸಚಿವರಿದ್ದಾರೆ, ಮತ್ತೆ ಜನಪ್ರತಿನಿಧಿಗಳಿದ್ದಾರೆ, ಮತ್ತೆ ಕೇಂದ್ರದ ನಾಯಕರಿದ್ದಾರೆ ಅಂತ ಎಲ್ಲ ಇರೋದ್ರಿಂದ ಇದನ್ನ CBIಗೆ ಕೊಡಬೇಕು ಅಂತ. ಆದ್ರೆ CBI ಕೊಡೋಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇಲ್ಲ. ಸಚಿವ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ನಾವು ಉನ್ನತ ತನಿಖೆಯನ್ನ ಮಾಡ್ತೀವಿ ಅಂತ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ಒಪ್ಕೋತಾ ಇಲ್ಲ ಅವರು. ವಿಧಾನಸಭೆ ಕಲಾಪದಲ್ಲಿ ಕೋಲಾಹಲದ ವಾತಾವರಣ ಉಂಟಾಗಿತ್ತು. ಸ್ಪೀಕರ್ UT Khader ಅವರ ಮೇಲೆ ಪೇಪರ್ನ ಚೂರುಗಳನ್ನು ಸಹ ಎಸೆದು ಪ್ರತಿಭಟನೆಯನ್ನ ಮಾಡಿದ್ರು ಬಿಜೆಪಿ ಸದಸ್ಯರು. ಯಾರು ಹೇಳಿದ ಮಾತನ್ನು ಸಹ ಕೇಳ್ತಾ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮಜಾಯಿಷಿನೂ ಸಹ ಒಪ್ತಾ ಇಲ್ಲ. ಹಾಗಾಗಿ ಇಡೀ ಘಟನೆ ಬಗ್ಗೆ ಒಂದ್ ರೀತಿ ವ್ಯಾಪಕವಾದಂತ ಪ್ರತಿಭಟನೆ ನಡೀತಾ ಇದೆ ಸದನದಲ್ಲಿ. ಸದನದ ಕೊನೆಯ ದಿನ ಇವತ್ತು. ಆದ್ರೆ ಜಾಸ್ತಿ ಏನೋ ಅವಕಾಶ ಇಲ್ಲ. ಇವತ್ತು ಏನೇ ಮಾಡಿದ್ರೆ ಇವತ್ತು ಮುಗಿಬೇಕಾಗತ್ತೆ. ಹಾಗಾಗಿ ಒಂದ್ ಕಡೆಯಲ್ಲಿ ಬಿಜೆಪಿ ಈ ಸರಿಸುಮಾರು ಒಂದು ತಿಂಗಳಿಂದ ಚರ್ಚೆ ಬರ್ತಾ ಇತ್ತು ಈ ವಿಷಯ, ಇದು honeytrap ಆಗಿದೆ ಅಂತ ಹೇಳಿ. ಆದ್ರೆ ಯಾರು ಹೇಗೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಿಲ್ಲ. ಹಾಗಾಗಿ ಸುಮಾರು ಒಂದು ತಿಂಗಳಿಂದ ವಿಷಯ ಪ್ರಸ್ತಾಪದಲ್ಲಿದ್ರು ಸಹ ಬಿಜೆಪಿ ಅದನ್ನ ಸಮರ್ಥವಾಗಿ ವಿರೋಧ ಪಕ್ಷವಾಗಿ ಬಳಸ್ಕೊಳ್ಳಿಲ್ವಾ ಅಂತಕ್ಕಂಥ ಒಂದು ಚರ್ಚೆ ಶುರುವಾಗಿದೆ. ಮತ್ತು ಇನ್ನೊಂದು, ಇಡೀ ಈ honeytrap ನ ವಿವಾದ ಏನಿದೆ, ಇದು ಕಾಂಗ್ರೆಸ್ನ ಒಳ ಜಗಳವನ್ನ ಮುಂದಿಡ್ತಾ ಇದೆ ಅಂತ. ಯಾಕಂದ್ರೆ ಸಚಿವ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗುವ ಪ್ರಯತ್ನದಿಂದ honeytrap ಮಾಡೋದು ಸರಿಯಲ್ಲ ಅಂತ ಹೇಳಿ. ಅಂದ್ರೆ ಪರೋಕ್ಷವಾಗಿ ಅದು ಯಾರ ಕಡೆ ಬೆರಳು ತೋರಿಸ್ತಾ ಇದೆ ಅನ್ನೋದನ್ನು ಸಹ ನೋಡ್ಬೇಕಾಗಿದೆ. ಮುಖ್ಯಮಂತ್ರಿ ಆಗ್ಲಿಕ್ಕಾಗಿ honeytrap ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾರದು? ನೇರವಾಗಿ ಅದು ರಾಜಣ್ಣ ಅವ್ರು ಹೇಳ್ತಾ ಇರೋದು DK Shivakumar ಅನ್ನೋದೇ ಗೊತ್ತಾಗ್ತಾ ಇದೆ. ಇದನ್ನ ಬಿಜೆಪಿ ಅಡ್ವಾಂಟೇಜ್ ಆಗಿ ತಗೊಳ್ತಾ ಇದೆ. ಮತ್ತು ಕಾಂಗ್ರೆಸ್ನಲ್ಲೇ ಒಳಜಗಳ ಇದೆ ಅಂತ ಹೇಳಿ. ಮತ್ತೆ DK Shivakumar ಹೇಳ್ತಾ ಇದ್ದಾರೆ, ಯಾರಿಗೆ ದೂರು ಯಾರಿಗೆ ನೋವಾಗಿದೆಯೋ, ಯಾರಿಗೆ ಸಮಸ್ಯೆ ಆಗಿದೆಯೋ ಅವರು ದೂರು ಕೊಡ್ಲಿ, ತನಿಖೆ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಇದು ಹಿಟ್ ಅಂಡ್ ರನ್ ಆಗಿದೆ ಅನ್ನುವಂತ ಅಭಿಪ್ರಾಯವನ್ನು ಸಹ DK Shivakumar ಅವರು ವ್ಯಕ್ತಪಡಿಸ್ತಾರೆ. ಹಿಟ್ ಅಂಡ್ ರನ್ ಅಂತ ಅಂದ್ರೆ honeytrap ಆಗಿದೆಯೋ ಇಲ್ವೋ ಅನ್ನುವಂತ ಅನುಮಾನದಲ್ಲಿ ಹೇಳ್ತಾ ಇದ್ದಾರೆ. ಈ ಹಿಂದೆ ಒಂದ್ಸರಿ ಸದನದಲ್ಲಿ honeytrap ವಿಷಯ ಚರ್ಚೆಗೆ ಬಂದ ಸಂದರ್ಭದಲ್ಲಿ DK Shivakumar ಒಂದು ಮಾತನ್ನು ಹೇಳಿದ್ರು, honeytrap ಆಗಿದೆ ಸರಿ, ಹನಿ ತಿಂದವ್ರು ಯಾರು ಅಂತ. ಅಂದ್ರೆ honeytrap ಆಗೋದು ಅಂತಂದ್ರೆ ಮೋಸಕ್ಕೆ ಒಳಗಾಗೋದು, ವಂಚನೆಗೆ ಒಳಗಾಗೋದು ಅಂತ. ಟ್ರಾಪಿಗೆ ಯಾಕೆ ಒಳಗಾಗ್ತಾರೆ? honeytrap ಆಗ್ಲಿ ಬೇರೆ ಯಾವುದೇ ಟ್ರಾಪ್ ಆಗ್ಲಿ, ಟ್ರಾಪಿಗೆ ಯಾಕೆ ಒಳಗಾಗ್ತಾರೆ ಅನ್ನುವಂತ ಒಂದು ಪ್ರಶ್ನೆಯನ್ನ ಸದನದಲ್ಲಿ ಈ ಹಿಂದೆ ಮಾಡಿದ್ರು DK Shivakumar. ಆದ್ರೆ ಈಗ ಈ ವಿಷಯವನ್ನ ಕಾಂಗ್ರೆಸ್ ಪಕ್ಷ ಹೇಗೆ ನಿರ್ವಹಣೆ ಮಾಡುತ್ತೆ ನೋಡ್ಬೇಕಾಗಿದೆ. ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ರಾಜಣ್ಣ ಅವರ ಪುತ್ರರ ಜೊತೆ, ಸಚಿವ ರಾಜಣ್ಣ ಅವರ ಪುತ್ರರ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ, ಮಾತನಾಡಿದ್ದಾರೆ. ಆ ರಾಜೇಂದ್ರ ಅವರ ಜೊತೆ ಚರ್ಚೆ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ honeytrap ವಿಚಾರ ಯಾವ ರೀತಿ ತನ್ನ ಮಗ್ಲನ್ನ ಬದಲಾಯಿಸುತ್ತೆ ನೋಡ್ಬೇಕಾಗಿದೆ. ಆದ್ರೆ ಇದು ಕಾಂಗ್ರೆಸ್ ತಮ್ಮ ಒಳಗೆ ಇರ್ತಕ್ಕಂಥ ಇನ್ನೊಬ್ರು ಯಾರನ್ನೋ ಬಗ್ಗು ಬಡಿಲಿಕ್ಕೆ ಹೋಗಿ ತನ್ನ ಮುಖಕ್ಕೆ ತಾನು ಮಸಿ ಬಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಅನ್ನುವಂಥ ಚರ್ಚೆಯೂ ಸಹ ಶುರುವಾಗಿದೆ. ಆದ್ರೆ ಇಡೀ ಸದನದಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಜನಪ್ರತಿನಿಧಿಗಳ ಕ್ಷೇತ್ರದಲ್ಲಿ ಇದೊಂದು ತುಂಬಾ ಅವಮಾನಕರ ವಿಷಯ. ಯಾವುದೇ ಒಬ್ಬ ನಾಯಕ ನನಗೆ ಇಷ್ಟ ಇಲ್ಲ ಅಂತಂದ್ರೆ ಅವ್ರನ್ನ ಮಣಿಸ್ಬೇಕು ಅಂತಂದ್ರೆ ಅವ್ರು honeytrap ಮಾಡ್ತೀವಿ ಅಂತಕ್ಕಂಥ ವಿಚಾರ ಏನಿದೆ ಇದು ನಿಜವಾಗ್ಲೂ ಅವಮಾನಕರ ಅಂತ ಎಲ್ಲರೂ ಹೇಳ್ತಾ ಇದಾರೆ. ಮತ್ತೆ ಬರೀ ಇದಷ್ಟೇ ಅಲ್ಲ, ಅತ್ಯಾಚಾರದ ಘಟನೆಗಳಾಗಿರ್ಬೋದು, ಅಥವಾ ಏಡ್ಸ್ ಬಂದಿರತಕ್ಕಂತ ಮಹಿಳೆಯನ್ನ ಬಳಸ್ಕೊಂಡು honeytrap ಮಾಡಿದಂತ ವಿಚಾರ ಆಗಿರ್ಬೋದು, ಹೀಗೆ ಹಲವು ವಿಷಯಗಳು ಯಾವ ಪಕ್ಷಗಳು ಸಹ ಶುದ್ಧವಾಗಿ ಉಳಿದಿಲ್ಲ ಈಗ ಅಂತಕ್ಕಂಥ ಚರ್ಚೆ ಶುರುವಾಗಿದೆ. ಆದ್ರೆ ಸದನದಲ್ಲಿ ವ್ಯಾಪಕವಾದಂತ ಕೋಲಾಹಲ ನಡೀತಾ ಇದೆ. ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಎಲ್ಲರೂ ಸಹ ಜನರ ವಿಷಯಗಳನ್ನ ಬಿಟ್ಟು honeytrap ವಿಷಯಗಳನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಇಷ್ಟರ ನಡುವೆ ಬಜೆಟ್ ಅಂಗೀಕಾರ ಆಗ್ಲೇಬೇಕು. ಕೊನೆಯ ದಿನ ಆಗಿರೋದ್ರಿಂದ ಬಜೆಟ್ಗೆ ಅನುಮೋದನೆ ಸಿಗ್ಲೇಬೇಕು. ಇಲ್ಲ ಅಂತಂದ್ರೆ ಅದೊಂದು ಆಡಳಿತಾತ್ಮಕವಾಗಿ ದೊಡ್ಡ ಸಮಸ್ಯೆಗೆ ಸರ್ಕಾರ ಸಿಕ್ಕಾಕೊಳ್ಳುತ್ತೆ. ಅದು ಆಡಳಿತ ಪಕ್ಷಕ್ಕೆ ಬಹಳ ಸುಲಭವಾದ ಕೆಲಸ, ಧ್ವನಿಮತದಲ್ಲಿ ಅದನ್ನು ಮಾಡ್ಬೋದು. ಹಾಗಾಗಿ ಕೊನೆಯ ದಿನ ವಿಧಾನಮಂಡಲ ಇಡೀ ಕಲಾಪ ವ್ಯಾಪಕ ಗದ್ದಲ ಚರ್ಚೆವಾಗುವುದಕ್ಕೆ ಕಾರಣ ಆಗಿದೆ ನಂದಿನಿ.
ಹಾಗೆ honeytrap ವಿಚಾರದ ಹಿಂದೆ ಪ್ರಭಾವಿ ಸಚಿವರು ಇದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಈ ಪ್ರಕರಣ ರಾಜಕಾರಣಿಗಳಿಗೆ ಕಪ್ಪು ಚುಕ್ಕಿ ಆಗತ್ತಲ್ವಾ?
ಹೌದು, ನಿಜವಾಗ್ಲೂ ಕಪ್ಪು ಚುಕ್ಕಿನೇ. ಇಲ್ಲಿ ಏನಾಗಿದೆ ಘಟನೆ, ರಾಜಣ್ಣ ಅವರನ್ನ honeytrap ಮಾಡುವಂತ ಪ್ರಯತ್ನ ಆಗಿದೆ. ಮೊದಲನೇ ಸಾರಿ ಒಂದು ತಂಡ ಅವರನ್ನ ಭೇಟಿ ಮಾಡಿದೆ, ಎರಡನೇ ಸಾರಿನೂ ಭೇಟಿ ಮಾಡಿದೆ. ಮೊದಲನೇ ಸಾರಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ಅನುಮಾನ ಬಂದಿಲ್ಲ ಸಚಿವರಿಗೆ. ಎರಡನೇ ಸಾರಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಅನುಮಾನ ಬಂದಿದೆ ಸಚಿವರಿಗೆ, ಅವರ ಆಪ್ತರಿಗೆ, ಇದು honeytrap ಮಾಡ್ತಕ್ಕಂಥ ತಂಡನೇ ಇರ್ಬೋದು ಅಂತೇಳಿ. ಮೂರನೇ ಸಾರಿ ಭೇಟಿ ಮಾಡಕ್ಕೆ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಹಿಡಿದು ಅವ್ರನ್ನ ವಿಚಾರಣೆ ಮಾಡಿದ್ದಾರೆ, ಏನಾಗಿದೆ ಹೇಗಾಗಿದೆ ಅಂತ ಕೇಳಿದರೆ, ಆಗ ಒಬ್ಬ ಯುವ ನಾಯಕ, ಒಬ್ಬ ಪ್ರಭಾವಿ ಸಚಿವರ, ಪ್ರಭಾವಿ ನಾಯಕರ ಬೆಂಬಲದಿಂದ ಇಂಥ ಕೃತ್ಯವನ್ನು ಎಸಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಗೊತ್ತಾಗಿದೆ. ಯಾರು ಆ ಯುವ ನಾಯಕ ಈ ಕೃತ್ಯಕ್ಕೆ ನೇರವಾಗಿ ಪಾರ್ಟಿಸಿಪೇಟ್ ಮಾಡಿ ಒಂದು ತಂಡವನ್ನು ರಚನೆ ಮಾಡಿದ್ನೋ ಆ ಯುವ ನಾಯಕರನ್ನು ಸಹ ಕರ್ಕೊಂಡು ಬಂದು ಅವನಿಂದ ತಪ್ಪೊಪ್ಪಿಗೆಯನ್ನ ಪಡೆದುಕೊಂಡು ಅದನ್ನ ವಿಡಿಯೋವನ್ನ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ರಾಜಣ್ಣ ಟ್ರಾಪ್ ಆಗಿಲ್ಲ. ರಾಜಣ್ಣ ಅವ್ರನ್ನ ಟ್ರಾಪ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಅದು ಗೊತ್ತಾಯ್ತು ಅವರಿಗೆ. ಹಾಗಾಗಿ ರಾಜಣ್ಣ ಟ್ರಾಪ್ ಆಗಿಲ್ಲ. ಆದ್ರೆ ಟ್ರಾಪ್ ಆಗಿರ್ತಕ್ಕಂಥ ಸಮಾಜದ ಅತಿ ಗಣ್ಯ ವ್ಯಕ್ತಿಗಳಿದ್ದಾರೆ. ಆ ಗಣ್ಯ ವ್ಯಕ್ತಿಗಳ ಪಟ್ಟಿನಲ್ಲಿ ಅಧಿಕಾರಿಗಳಿದ್ದಾರೆ, ನ್ಯಾಯಾಧೀಶರಿದ್ದಾರೆ. ಇದು ಸದನದಲ್ಲಿ ಹೇಳ್ತಕ್ಕಂಥ ವಿಷಯ. ಜನಪ್ರತಿನಿಧಿಗಳಿದ್ದಾರೆ, ಹೀಗೆ ಬಹಳಷ್ಟು ಜನ ಇದ್ದಾರೆ ಅನ್ನುವಂತ ಮಾಹಿತಿ ಗೊತ್ತಾಗಿದೆ. ಸರಿಸುಮಾರು ಒಂದು 50ರಿಂದ 60 ಜನರ ತಂಡ ಈ ಹನಿ ಟ್ರಾಪ್ಗೆ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತೇಳಿ. 50ರಿಂದ 60 ಜನರ ತಂಡ ಪ್ರಯತ್ನ ಮಾಡ್ತಾ ಇದೆ ಅಂತಂದ್ರೆ ಇವರಿಗೊಬ್ಬ ಗಾಡ್ ಫಾದರ್ ಇರ್ಲೇಬೇಕು. ಹಾಗಾಗಿ ಇಡೀ ಈ ಶಾಸಕಾಂಗಕ್ಕೆ ಒಂದು ಕಪ್ಪು ಚುಕ್ಕೆ ತರ್ತಕ್ಕಂತ ಒಂದು ಕೃತ್ಯ ಇದು. ಇಂಥ ಒಂದು ಪ್ರಯತ್ನ ಈ ಹಿಂದೆ ಯುದ್ಧವನ್ನ ಮಾಡ್ತಾ ಇದ್ರು, ನೇರವಾಗಿ ಯುದ್ಧರಂಗದಲ್ಲಿ ರಣರಂಗದಲ್ಲಿ ಹೋಗಿ ಕತ್ತಿ ಗುರಾಣಿ ಇಟ್ಕೊಂಡು ಆನೆ ಕುದುರೆ ಇಟ್ಕೊಂಡು ಯುದ್ಧವನ್ನ ಮಾಡ್ತಾ ಇದ್ರು. ಆದ್ರೆ ಈ ತರ ಮೋಸದ ಯುದ್ಧವನ್ನ ಯಾರು ಮಾಡ್ತಾ ಇದ್ದಿಲ್ಲ. ಸಂಜೆ ಸೂರ್ಯೋದಯ ಆದ ತಕ್ಷಣ ಯುದ್ಧವನ್ನ ಮಾಡ್ತಾ ಇದ್ದಿಲ್ಲ, ಅವರು ಸ್ನೇಹಿತರಾಗಿರ್ತಾ ಇದ್ರು. ಆದ್ರೆ ಈಗ ಹೆಂಗಾಗಿದೆ, ಹಗಲು ರಾತ್ರಿ ವಿರೋಧಿಯನ್ನ ಮಣಿಸೋದು ಹೇಗೆ? ವಿರೋಧಿ ಅಂತಂದ್ರೆ ವಿರೋಧ ಪಕ್ಷ ಅನ್ನೋದು ಅರ್ಥ ಇಲ್ಲ. ಈಗ ತಮ್ಮ ಪಕ್ಷದಲ್ಲೇ ನನ್ನ ವಿರೋಧಿಗಳನ್ನ ಮಣಿಸೋದು ಹೇಗೆ ಅಂತಕ್ಕಂಥ ಕೆಲಸಗಳು ಸಹ ಈ ರೀತಿ ಒಂದು ಹೆಣ್ಣನ್ನ ಮುಂದಿಟ್ಕೊಂಡು ಹನಿ ಟ್ರಾಪ್ ಮಾಡ್ತಕ್ಕಂಥ ಕೆಲಸಗಳು ನಡೀತಾ ಇದೆ. ಇದು ನಿಜವಾಗ್ಲೂ ಶಾಸಕಾಂಗಕ್ಕೆ ದೊಡ್ಡ ಕಪ್ಪು ಚುಕ್ಕೆ ಮತ್ತು ಇಡೀ ದೇಶದಲ್ಲಿ ಕರ್ನಾಟಕಕ್ಕೆ ಒಂದು ಕೆಟ್ಟ ಹೆಸರು ತರುವ ಸಾಧ್ಯತೆನೂ ಇದೆ. ಮತ್ತು ಈ ವಿಷಯವನ್ನ ಲೋಕಸಭೆಯ ಕಲಾಪದಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೂ ಸಹ ಸಂಸದರು ಚರ್ಚೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಮಾತ್ರ ಅಲ್ಲ, ಲೋಕಸಭೆಯಲ್ಲೂ ಪ್ರಸ್ತಾಪ ಆಗುತ್ತೆ, ಇದು ರಾಜ್ಯಸಭೆಯಲ್ಲೂ ಪ್ರಸ್ತಾಪ ಆಗುತ್ತೆ. ಆಗ ಕರ್ನಾಟಕದ ಘನತೆ ಏನಾಗುತ್ತೆ, ನಮ್ಮ ಇರತಕ್ಕಂಥ ಹೆಸರೇನಾಗುತ್ತೆ. ಹಾಗಾಗಿ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಕಿತ್ತು ಅನ್ನೋದು ಎಲ್ಲರ ಒಂದು ಸಾರ್ವತ್ರಿಕ ಅಭಿಪ್ರಾಯ ಆಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.